ಐದು ಜನನ್ನ ಅನಧಿಕೃತವಾಗಿ ಸೇರ್ಪಡೆ ಮಾಡಿದ್ದಾರೆ. ಯಾರು ಬಿ ಎಲ್ ಒಗಳು ಅವರನ್ನ ಸೇರ್ಪಡೆ ಮಾಡಿಸಿದ್ದಾರೆ, we will see that you are suspended. Tahsildar, A C, D C ಯಾರನ್ನೂ ಬಿಡೋದಿಲ್ಲ. ಸುಪ್ರೀಂ ಕೋರ್ಟ್ಗಾದ್ರೂ ಹೋಗಿ ನಿಮ್ಮ ಮೇಲೆ ಚೀಮಾರಿ ಹಾಕುವಂಥದ್ದು, ನಿಮಗೆ ಸಸ್ಪೆನ್ಷನ್ ಮಾಡಿಸುವಂಥದ್ದು. ನಾವು ಬಿಜೆಪಿ ಏನು ಇನ್ನೂ ಸತ್ತಿಲ್ಲ ಪಕ್ಷ, ಗೊತ್ತಿದೆ ನಮ್ಗೆ ಹೆಂಗೆ ಎದುರಿಸ್ಬೇಕು ಅಂತ. ಸಾವಿರಾರು ಜನರನ್ನ ಸೇರಿಸಿ ಪ್ರತಿರೋಧ ಮಾಡ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ. ಈ ರೀತಿಯಲ್ಲಿ ಅನೈತಿಕವಾಗಿ, ಅಕ್ರಮವಾಗಿ, ಕಾನೂನು ಬಾಹಿರವಾಗಿ ಇವತ್ತು ಸೇರಿಸುವಂಥದ್ದು ನಿಮ್ಮ ಸದಸ್ಯರ ಮೇಲೆ ನಿಮಗೆ ನಿಮಗೆ ನಂಬಿಕೆ ಇಲ್ಲ. ನಿಮ್ಮ ಸದಸ್ಯರನ್ನ ಇಟ್ಕೊಳ್ಳೋಕೆ ನಿಮ್ಮ ಜೊತೆಯಲ್ಲಿ ನಿಮಗೆ ಯೋಗ್ಯತೆ ಇಲ್ಲ. ಇದರಲ್ಲಿ ತೋರಿಸುತ್ತೆ ನಿಮ್ಮ ಒಂದು ದಿವಾಳಿತನ. ಅವ್ರಿಗೆ ಯೋಗ್ಯತೆ ಇರಬೇಕಲ್ಲ ಇಟ್ಕೊಳ್ಳೋಕೆ. ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಸದಸ್ಯರನ್ನ ಇಟ್ಕೊಳ್ಳೋದಕ್ಕೆ ಅವ್ರ ಜೊತೆಯಲ್ಲಿ ಅವ್ರೇನ್ ಮಾಡಿದ್ದಾರೆ? ಅವ್ರಿಗೆ ಏನಾದ್ರು ಅವ್ರಿಗೆ ಒಳ್ಳೇದು ಮಾಡಿದ್ರೆ ತಾನೇ ಅವ್ರ ಜೊತೆಲಿರೋದು. ಯಾರು ಒಳ್ಳೇದು ಮಾಡ್ತಾರೆ, ಯಾರ ಮೇಲೆ ವಿಶ್ವಾಸ ಇದೆ, ಆತ್ಮಸಾಕ್ಷಿಗೆ ಅನುಗುಣವಾಗಿ ಮತ ಕೊಡ್ಬೇಕು ಅಂತ ನಮ್ ಜೊತೆಲಿದೆ. ಆತಂಕ ಅಲ್ಲ, ಆತಂಕ ನಿಶ್ಚಿತ, ಸೋಲೋದು ನಿಶ್ಚಿತ.